ಆ ಇನ್ಸ್ಪೆಕ್ಟರ್ಗೆ ಆ ರಾಜಕಾರಣಿ ಪುಸ್ಲಾಯಿಸದ್ನ, ಆ ರಾಜಕಾರಣಿಯ ಮಾತನ್ನ ಕೇಳಿ ಇದೇ ಇನ್ಸ್ಪೆಕ್ಟರು ಇವರನ್ನ ಬೇಕಾಬಿಟ್ಟಿ ತಿರುಗಾಡಕ್ ಬಿಟ್ರಾ? ಇವ್ರನ್ನ ವಿಚಾರಣೆ ಮಾಡಿಲ್ಲ, ಏನು ಮಾಡಿಲ್ಲ. ಅಂದ್ರೆ ಸೆಲೆಬ್ರಿಟಿಗೊಂದು ನ್ಯಾಯ, ಸಾಮಾನ್ಯ ಜನರಿಗೊಂದು ನ್ಯಾಯನ? ಹಾಗಾದ್ರೆ ಇದೇ ಸೆಲೆಬ್ರಿಟಿಗಳ ಕತೆ ಹೇಳ್ತೀನಿ ಕೇಳಿ. ಇವನ್ ದೊಡ್ಡ ಸೆಲೆಬ್ರಿಟಿ, ದೊಡ್ಡ ಬಿಲ್ಡಪ್ ಕೊಡ್ತಾರೆ. ಓಕೆ, ಯಾರೋ ರಾಜಕಾರಣಿ ಫೋನ್ ಮಾಡಿದ್ರಂತೆ, ಪೊಲೀಸ್ ಇನ್ಸ್ಪೆಕ್ಟರ್ ಬಿಟ್ಟು ಕಳ್ಸಿದ್ನಂತೆ. ಇದೇ last year, I think so, last year celebrity Nagabhushan, ನಟ ಕಮ್ ಡೈರೆಕ್ಟರ್, JP ನಗರದಲ್ಲಿ ರಾತ್ರಿ ಸಂಜೆ ಹೊತ್ತಿಗ ರಾತ್ರಿ ಹೊತ್ತಿಗ ಸರಿ ಸುಮಾರು ಆಕ್ಸಿಡೆಂಟ್ ಆಗುತ್ತೆ. ತಾಗಿಸ್ಕೊಂಡು ಹೋಗ್ತಾರೆ ಕಾರನ್ನ. ನಾಗಭೂಷಣ್ನ ಕರ್ಕೊಂಡೋಗಿ ಇದೇ ನಟ ನಿರ್ದೇಶಕ ನಾಗಭೂಷಣ್ಣ, ನಿಮಿಷ ಹೇಳ್ಬಿಟ್ಟಣ ಇದನ್ನ, ನಾಗಭೂಷಣ್ ಅವರ ಸ್ಟೋರಿ ಹೇಳ್ಬೇಕು. ಯಾಕಂದ್ರೆ ಇದು ಸ್ವಲ್ಪ ಸೆಲೆಬ್ರಿಟಿಗೆ ಒಬ್ರು ನ್ಯಾಯನ ಅಥವಾ ಜನಸಾಮಾನ್ಯರಿಗೂ ಗೊತ್ತಿಲ್ಲ, ಇದನ್ನೊಂದೇ ಹೇಳಲೇಬೇಕು. ಏನಂದ್ರೆ ಇದೇ ನಟ ಕಮ್ ನಿರ್ದೇಶಕ ನಾಗಭೂಷಣ್ಣ JP ನಗರದಲ್ಲಿ ಆಕ್ಸಿಡೆಂಟ್ ಆಗಿದ ತಕ್ಷಣ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಕೂರಿಸ್ತಾರೆ. ಕೂರಿಸಿ ಅವ್ರಿಗೇನು ಮಾಡಬೇಕೋ ವಿಚಾರಣೆ ಮಾಡಬೇಕೋ ಮಾಡಿಸಿ ಕೂರಿಸ್ತಾರೆ. ಯಾಕೆ ಅವಾಗ ನಾಗಭೂಷಣ್ ನಟನೆ ತಾನೆ, ಸೆಲೆಬ್ರಿಟಿನೇ ತಾನೆ, ಅವರಿಗೆ ರಾಜಕಾರಣಿಗಳು ಯಾರು ಫೋನ್ ಮಾಡಿಲ್ಲ. ಯಾಕಂದ್ರೆ ಅವರಿಗೆ ರಾಜಕಾರಣಿಗಳ ಕಾಂಟ್ಯಾಕ್ಟ್ ಇರಲಿಲ್ಲ, ಫೋನ್ ಮಾಡಿಲ್ಲ. ಆದ್ರೆ ಇದು ರಕ್ಷಕಿಗೆ ರಾಜಕಾರಣಿಗಳ ಕಾಂಟ್ಯಾಕ್ಟ್ ಇದೆ. ಯಾರೋ ರಾಜಕಾರಣಿ ಪೊಲೀಸರಿಗೆ ಕಾಲ್ ಮಾಡ್ತಾರೆ. ಈ ಸಂಚಾರಿ ಪೊಲೀಸರು ಇವರು ಎಲ್ಲವನ್ನ ಬಿಟ್ಟು, ಓ ಅಣ್ಣ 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 ಹೌದಣ್ಣ, ರಕ್ಷಕ್ ನಮ್ಮ ಕಡೆಯರ ನಿಮ್ಮ ಕಡೆಯರಣ್ಣ, ಸರಿ ಅಣ್ಣ ಬಿಟ್ಟು ಕಳಿಸ್ತೀವಿ ಅಂತ ಹೇಳಿ ಬಿಟ್ಟು ಕಳಿಸಿದ್ದಾರೆ.